ಓಕೆ ಪ್ರೆಂಡ್ಸ್, ನೋಡ್ರಿ ಇಲ್ಲೇ ಭಾಳ ಗಜಿಬಿಜಿ ಆಗ್ಬಿಟ್ಟಾವ. ಯಾಕಂದ್ರೆ ಭಾಳ ದಿವ್ಸದ ಮ್ಯಾಲ ಕೈ ಥರ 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 ಅನ್ನಕತ್ಬಿಟ್ಟಿದ್ದು ರೀ ನನಗೆ ಬರಿಬೇಕಾದ್ರೆ. ಯಾಕಂದ್ರೆ ಭಾಳ ದಿವಸದಿಂದ ಏನೋ ಕೈ ಎಲ್ಲ ರೂಢಿ ತಪ್ಪಿಟ್ಟಾವಲ್ಲ, ಅದಕ್ಕೆ ಇಷ್ಟ ಇದಾಗಬಾರ್ದು ರೀ ಹೇಳ್ಬೇಕಂದ್ರೆ. ಇದು 10thದ್ದು. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಪ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ರಿ ಅಂತ ಬಯಸ್ತೀನಿ ಪ್ರೆಂಡ್ಸ್. ಬರ್ರಿ ಈಗ ಎದ್ದೇವು ನಾವು. ಎಲ್ಲರಿಗೂ good morning ಅಂತ ಹೇಳ್ತಾ ನನ್ನ ಮಗ ಎಬ್ಸನ್ ಬರ್ರಿ ಈಗ. ಮಾರ್ನಿಂಗ್ ಪಪ್ಪ, good morning Chini, ಪಾಪು ಚಿನ್ನಿ, ಅವು ಕಲೆ ಕಲ್ಲ. good morning ಹೇಳ್ಬೇಕು ಪಾಪ ನೀನು. ಚಿಕ್ಕಿ ಚಿಕ್ಕಿ ಚಿಕ್ಕಿ, ಏಯ್ ಹುಚ್ಚ ಎದ್ದೇಳೇನು. ಕಟ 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 ಕಟ. good morning. ನೋಡಿಲ್ಲ ನೋಡಿಲ್ಲಿದ ಎದ್ದ good morning ಹೇಳ್ಬೇಕು. ಹೇಳು ಚಿನ್ನು. Y ready steady ಗೋ. ಅವಕಲೆ. ಹ್ಞೂ ಹೇಳಿ, ಏನು ಹೇಳ್ತಿ? Good morning.
Good morning.
Mummy.
Mummy.
<laughs> ಬರ್ರಿ ಪ್ರೆಂಡ್ಸ್, ನೋಡ್ರಿ ಇಲ್ಲಿ. ಏಯ್ ಮತ್ ಮತ್ ಮಕ್ಕಳಾಕತ್ಯ ಮಂಗ್ಯನ ಮಗನ. ಅವ್ವ ನಿದ್ದೆ ಸಂಜಾನೆ ಎಲ್ಲ ಹರಿಗ್ಯಾಡಿ ಬರೋದು, ಈಗ ನಿದ್ದೆ ಮಾಡೋದ್ನ ಕತ್ತೆ. ಎದ್ದ ಮ್ಯಾಲ ಕೆಲಸ ಮಾಡ್ಯಾಳ. ಹೇಳ ನೀರ್ ತರ್ಬೇಕು ಹೇಳ. ಓಯ್ ಇದ್ರ ಮತ್ತೆ ಎದ್ದೇಳ ಮತ್ತೆ
ನಮ್ಮ
ಹೇಳ ಪಪ್ಪ. ಚಿನ್ನಿ ಎದ್ದೇಳ.
ಹೇಳ್ತಿಲ್ಲ ಈಗ ನೀನು? ಯಾ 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 ನಶ್.
ನನ್ನ ಕಾಲೆಲ್ಲೋದು?
ನಿನ್ನ ಕಾಲು ಇಲ್ಲೇ ಅದ ಅದ. ಇಲ್ಲ ಅದ ನೋಡ್ರಿ, ಇಲ್ಲ ಅದ ನೋಡ್ರಿ.
ಅಲ್ಲವ.
ಇಲ್ಲೈತಿ.
ನನ್ನ ಕಾಲು ಎಲ್ಲೋದು?
ಹಾಯ್ ಪ್ರೆಂಡ್ಸ್, ಬರ್ರಿ ಈಗ ನಾನು ಮತ್ತು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಕೆಲಸ ಅಂದ್ರೆ ಟೈಮ್ ಭಾಳ ಆಗಿಬಿಟ್ಟೈತಿ. ಮುಂಜಾನೆಯಾಗ ಸ್ಟಾರ್ಟ್ ಮಾಡಿದ್ದು, ಮತ್ತು ಹೊಳ್ಳಿ ಏನು ನಡಕ ಇದು ಮಾಡಿರ್ಕಿಲ್ಲ. ಅದ್ರ ಸಲುವಾಗಿ ನೋಡ್ರಿ ಇಲ್ಲ ಅಡುಗೆನೂ ಏನಿಲ್ಲ, ಅಡುಗೆ ಮಾಡ್ಕೋಬೇಕೀಗ. ಅಡುಗೆ ಮಾಡ್ಕೊಂಡು ಈಗೆಲ್ಲ ಕೆಲಸ ಮುಗಿಸ್ಕೊಂಡೆ ನಾನು. ಎಲ್ಲ ನೋಡ್ರಿ ಇಲ್ಲೇ ಬಾಂಡೆ ತಿಕ್ಕೊಂದೈತಿ, ಆಮೇಲೆ ಕಸ ಪರಿಶಿ ಎಲ್ಲ ಕ್ಲೀನ್ ಬೋಲ್ಡ್ ಆಗ್ಬಿಟ್ಟೈತಿ. ಈಗ ಒಂದು ಸೆಕೆಂಡ್ ತೋರಿಸ್ತೀನಿ. ಸಿ that, ಇಲ್ಲಿ ನೋಡ್ರಿ ಇವ್ ಮಕ್ಕೊಂಬಿಟ್ಟಾನ ಫುಲ್ ಜಬರ್ದಸ್ತ್. ಇಲ್ಲಿ ನೋಡ್ರಿ ಓದಾಕ ಹಾಕೊಟ್ರ ನನ್ನ ಮಗ ಓದ್ತಿದ್ದಿದ ಆ ಬಿಟ್ಟು ಹಂಗೆ ಮಕ್ಕೊಂಬಿಟ್ಟ ನೋಡ್ರಿ ಇಲ್ಲಿ ಫುಲ್ಲ. ಇನ್ನು ನೋಡ್ರಿ ಎಲ್ಲ ಕೆಲಸ ಹಂಗೈತಿ. ದಿನ ಅಟಟ ಮಾಡ್ರು ಅಟಟ ಮುಗಿಯವಲ್ತಿದ ಮನೆ ಕೆಲಸ. ನೋಡ್ರಿ ಇಲ್ಲಿ ಧೂಳ ಎಲ್ಲ ಹಸನ್ ಮಾಡ್ಕೊಂಡೇನು ಮನಿದ ಫುಲ್ಲ. ಓಕೆ, ಢನ್ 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 ಫುಲ್ ಎಲ್ಲ ಮನೆ ಕ್ಲೀನ್ ಆಗ್ಬಿಡ್ತೀವತ್ತ. ಆದ್ರೆ ಇನ್ನೂ ಬಾಕಿ ಐತಿ, ಅದನ್ನೆಲ್ಲ ಮಾಡ್ಕೋತಾನಂತ. ಬರ್ರಿ ಬರ್ರಿ ಪ್ರೆಂಡ್ಸ್, ಇವನ್ನೆಲ್ಲ ಡಬ್ಬ ಹಾಕೋಣಂತ. ಈಗ ಭಾಂಡಿ ಎಲ್ಲ ಕ್ಲೀನಾಗಿ ಹೊಂದಿಸಿದ್ವಿ ಅಂದ್ರೆ ಕೆಲಸ ಎಲ್ಲ ಮುಗಿತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನೆಲ್ಲ ಮುಂಜಾನೆನ ಮಾಡ್ಬೇಕಾಗಿತ್ತು ನಾನು. ಬಟ್ ಮುಂಜಾನೆ ಆಗ ಸ್ವಲ್ಪ ಇದನ್ನೇ ಎಲ್ಲ ಕೆಲಸ ಅಂದ್ರೆ ಬೇರೆ ಕೆಲಸ ಮಾಡ್ಕೊಳ್ಳೋದಿತ್ತು. ಅದ್ರ ಸಲುವಾಗಿ ಸ್ವಲ್ಪ ಓದ್ಕೊಳಕತ್ತಿದ್ದೆ ನಾನು. ಅಂದ್ರೆ ಸ್ವಲ್ಪ ಪ್ರಿಪೇರಿಂಗ್ ಆಗತ್ತಿದ್ದೆ. ಅದ್ರ ಸಲುವಾಗಿ ಮುಂಜಾನೆಯಾಗ ಆಗಲಿಲ್ಲ. ಎದ್ದು ಎಲ್ಲ ಇದನ್ನು ಮಾಡಿಕೊಂಡು ಪ್ರಿಪೇರಿಂಗ್ ಮಾಡಿಕೊಂಡೆ. ಬಟ್ ಫುಲ್ ನನಗಂತೂ ಭಾಳ ಖುಷಿ ಆಗತೈತಿ ಇವತ್ತು. ಯಾಕಂದ್ರೆ ಎಲ್ಲ ಫುಲ್ ಮುಂಜಾನೆಯಾಗ ಕೆಲಸ ಮುಗಿದನ್ನ ಹೋಗಿ ಹೋಗಿ ನಾನೀಗ ಸಂಜೆಗೆ ಮಾಡಾಕತ್ತೀನಿ. ಬಾಂಡೆ ಹತ್ತಿ ತಿಕ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಳೋದು.
ಮುಂಜಾನೆಗೆಲ್ಲ ಓದ್ಕೊಂಡೆ, ಎಲ್ಲ ಬರ್ಕೊಳ್ಳೋದು. ಇನ್ನು ನಮ್ಮ ಟೀಚರ್ ಅಂದ್ರೆ ನಮ್ಮ ಹಸ್ಬೆಂಡ್ ಒಂದಷ್ಟು ಇದನ್ನು ಕೊಟ್ಟಾರ್ರಿ, ಅದನ್ನೆಲ್ಲ ಬರ್ಕೋಬೇಕೀಗ. ಯಾಕಂದ್ರೆ ಈಗ ಪ್ರೀತು ಮಕ್ಕೊಂಡಾನ. ನನ್ನ ಹ್ಯಾಂಡ್ ರೈಟಿಂಗ ಚಲೋ ಆಗಲಿ ಅಂಥೇಳಿ ನನಗೆ ಒಂದು ಇದನ್ನು ಕೊಟ್ಟಾರ. ಅದ್ರ ಸಲುವಾಗಿ ಹೋಮ್ವರ್ಕ್ ದಿನ ಡೈಲಿ ಒಂದೊಂದು ಪೇಜ್ ನಾನು ಇಂಗ್ಲೀಷು ಮತ್ತು ಕನ್ನಡ, ಆಮೇಲೆ ಹಿಂದಿನೂ ಬರಿಬೇಕು. ಬಟ್ ಅದು ನನಗೆ ಹಿಂದಿ ಈಗ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ಇದಾಗಿಲ್ಲ, ಅದಕ್ಕೋಸ್ಕರ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಂತ. ನೋಡೋಣ ಅಂತ್ರಿ ಹೆಂಗೆ ಅನ್ನಿಸ್ತಂತೇಳಿ. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಿಂತ್ಕೊಂಡು ಮಾತಾಡೋದು ಆಗೋದಿಲ್ಲ ರೀ ಈಗ, ಯಾಕಂದ್ರೆ ಕೆಲಸ ಭಾಳ ಐತಿ, ಅದಕ್ಕೆ ಇನ್ನೂ ಬರೀದೈತಿ, ನಾನು ನಿಮ್ಗೆ ತೋರಿಸ್ಬೇಕು. ಇನ್ನೂ ಅದನ್ನೊಂದು ಬರ್ರಿ, ಅದನ್ನೊಂದು ಮಾಡೋಣಂತ. ಯಾಕಂದ್ರೆ ಆ ಕೆಲಸ ಇಂಪಾರ್ಟೆಂಟ್ ಅಲ್ರಿ, ಅದ್ರ ಸಲುವಾಗಿ ಅದನ್ನು ಮಾಡೋಣಂತ ಫಸ್ಟ್. ಸರಿ, ಅಲ್ಲಿ ಬರೆಯುವಾಗ ಸಿಗ್ತೇನಂತ ನಾನು ನಿಮ್ಗೆ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾನು ಈಗ ಎಲ್ಲ ಕೆಲಸ ಮುಗಿಸಿ ನೋಡ್ರಿ, ಫ್ರೆಶ್ ಅಪ್ ಆಗಿ ಬಂದು ಕುಂತೇನೆ ಈಗ ಓದ್ಕೊಳಕ್ಕೆ. ಬುಕ್ಕೆಲ್ಲ ಹರಿದೈತಿ, ಯಾಕಂದ್ರೆ ಹೊಸ ತೊಗೋಬೇಕು ನಾನು. ಈಗ ಜಸ್ಟ್ ಹಂಗೆ ಇದನ್ನು ಮಾಡಾಕಂತೇಳಿ ಇದನ್ನು ಮಾಡೀನಿ. ಅಂದ್ರೆ ರೂಢಿಗೆ ಅಲ್ರಿ, ಅದ್ರ ಸಲುವಾಗಿ ಇದಾಗ್ತೈತಲ್ಲ, ಅದ್ರ ಸಲುವಾಗಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅದ್ರಾಗ ಬರೆಯತ್ತೀನಿ. ಬರೀ ನನ್ನ ಅಕ್ಷರ ತೋರಿಸ್ತೇನಂತ, ಹೆಂಗಾಗ್ಯಾವಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ನನ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಭಾಳ ಗಜಿಬಿಜಿ ಆಗ್ಬಿಟ್ಟಾವ. ಯಾಕಂದ್ರೆ ಭಾಳ ದಿವ್ಸದ ಮ್ಯಾಲೆ ಕೈ ಥರ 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 ಅನ್ನಕತ್ಬಿಟ್ಟಿದ್ದು ರೀ ನನಗೆ ಬರಿಬೇಕಾದ್ರೆ. ಯಾಕಂದ್ರೆ ಭಾಳ ದಿವಸದಿಂದ ಏನೋ ಕೈ ಎಲ್ಲ ರೂಢಿ ತಪ್ಪಿಟ್ಟಾವಲ್ಲ, ಅದಕ್ಕೆ ಇಷ್ಟು ಇದಾಗಬಾರ್ದು ರೀ ಹೇಳ್ಬೇಕಂದ್ರೆ. ಇದು 10th ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ಸಾಕ ಇದು ಫುಲ್ ಅಂದ್ರೆ ಪ್ರಿಪೇರಿಂಗ್ ಮಾಡ್ಕೊಳಕತ್ತೀನಿ ನಾನು. ಬಟ್ ಏನೋ ಗೊತ್ತಿಲ್ಲ, ಎಲ್ಲ ಇದನ್ನೆಲ್ಲ ನೋಡ್ರಿ ನನಗೆ ಒಂಥರ ಆಗಾಕತ್ಬಿಟ್ಟೈತಿ ಈಗ. ಯಾಕಂದ್ರೆ ಇಷ್ಟು ದಿವಸ ಬರೀದೆಲ್ಲ ಬಿಟ್ಟು ನಾನು ಈಗ ಬರ್ಯಾಕೆ ಸ್ಟಾರ್ಟ್ ಮಾಡೇನಂದ್ರೆ ಏನೋ ಒಂಥರ ಫುಲ್ ಫೀಲಿಂಗ್ ಆಗಕತ್ಬಿಟ್ಟೈತೆ ನನ್ಗೆ. ಆಮೇಲೆ ಹಂಗೆ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದಕ್ಕೆ ನೋಡ್ರಿ ಇಲ್ಲ ಫುಲ್ ದೀಪ ಗೀಪ ಹಚ್ಚಿ ರೆಡಿ, ಎಲ್ಲ ಫುಲ್ ಇದು ಜಳಕ ಪಳಕ ಆತು. ಈಗ ಎಲ್ಲ ಫುಲ್ ಅಂದ್ರೆ ಫುಲ್ ಬೋರಿಂಗ್ ಆಗತ್ಬಿಟ್ಟಿತ್ತು ನನಗೆ ಮುಂಜಾನೆಯಿಂದ. ಈಗ ಸ್ವಲ್ಪ ಫ್ರೆಶ್ ಫೀಲ್ ಆಗಾಕತ್ತೀನಿ.
ಯಾಕೋ ಗೊತ್ತಿಲ್ಲ ರೀ, ಮುಂಜಾನೆಗಿಂದ ಒಂಥರ ಫೀಲ್ ಆಗಾಕತ್ತಿತ್ತು. ಈಗ ಸ್ವಲ್ಪ ಬೆಟರ್, ಪರವಾಗಿಲ್ಲ ಅನ್ಸತ್ತೈತಿ. ಓಕೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನೋಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನನ್ನ ಹಿಂದಿ ಅಕ್ಷರ ಒಂದು ನಾನು ನಾಳೆಗೆ ತೋರಿಸ್ತೇನಂತ. ಹೆಂಗೆ ಅನ್ಸೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಯಾರೋ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಈಗ ಏನು ಸ್ಕೂಲ್ ಟೈಮಿಗೆ ಈಗೀಗ ಹೊಂಟೀನಿ. But really I repeat that my school days. ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನನಗೆ. ಸ್ಕೂಲ್ ಡೇಸನ್ನು ಮತ್ತು ಎಂಜಾಯ್ ಮಾಡ್ಬೋದಲ್ಲ ಅಂತೇಳಿ. ಯಾಕಂದ್ರೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾರಿಗಂದ್ರೆ ನನ್ನ ಹಸ್ಬೆಂಡ್ ಮತ್ತು ನನ್ನ ತಾಯಿ, ಎಲ್ಲರೂ, ಎವ್ರಿ ಒನ್, ನಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಒಂದು ಸಪೋರ್ಟನ್ನು ಕೊಡಾಕತ್ತಾರೆ ಈಗ. ಆದರೂ ಏನೋ ಖುಷಿ ಆಗಾಕತ್ತೈತಿ. ಬಟ್ ಒತ್ತಟೆ ಒಂದು ಸೈಡ್ ಅಂದ್ರೆ ಕಾಲು ಎಳೆಯೋರು ಇರ್ತಾರಲ್ಲ, ಅದಕ್ಕೆ ಭಯ ಅನ್ಸತೈತಿ ಸ್ವಲ್ಪ ಅಷ್ಟ, ಮತ್ತೇನಿಲ್ಲ. ನೋಡ್ರನ್ರಂತ ಏನೇನಾಗ್ತೈತಿ, ಹೆಂಗೆಂಗಿಲ್ಲ, ಎಷ್ಟು ಸಪೋರ್ಟ್ ಮಾಡ್ತೀರಂತೇಳಿ. ಅದ್ರ ಜೊತೆ ಇದನ್ನು ಕಂಟಿನ್ಯೂ ಮಾಡ್ತೀನಂತ ನಾನು. ಹಂಗೆ ಸ್ವಲ್ಪ ಮನೆ ಜವಾಬ್ದಾರಿನೂ ನೋಡ್ಕೋಬೇಕು. ಅದಕ್ಕೋಸ್ಕರ ಮನೆ ಜವಾಬ್ದಾರಿ ಮತ್ತು ಸ್ವಲ್ಪ ಹಗುರ ಮಾಡ್ಕೊಂಡ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ಗೆಲ್ಲ ಒಪ್ಪಿಸಿ ನಂದು ಮುಂದಿನ ಎಕ್ಸಾಮು ಮತ್ತು ಎಜುಕೇಷನ ಕಂಪ್ಲೀಟ್ ಮಾಡ್ಕೋ ಅಂತೇಳಿ ಭಾಳ ಫೋರ್ಸ್ ಮಾಡಕತ್ತಾರೆ. ಅದ್ರ ಸಲುವಾಗಿ ನನಗೂ ಕಲಿಬೇಕಂತ ಭಾಳ ಆಸೆ ಇತ್ತು. ಬಟ್ ಒಂದು ಆಸೆ ನೆರವೇರಾಕತ್ತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ನನಗೆ. ಓಕೆ, ನೋಡಿರಿ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ವಿಡಿಯೋನ ಮುಗಿಸುವಂಥ ಸಮಯ, ಯಾಕಂದ್ರೆ ಟೈಮ್ ಭಾಳ ಆಗಿಬಿಟ್ಟೈತಿ. ಅದ್ರ ಸಲುವಾಗಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಪಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ ಅಂತ ಹೇಳ್ತಾ, ನನ್ನ ಇನ್ಸ್ಟಾಗ್ರಾಮ್ ಐಡಿ ಮತ್ತು ನನ್ನ ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೇನೆ, ಹೋಗಿ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಹೋಗಿ ಫಟ್ ಅಂತ ಸಪೋರ್ಟ್ ಮಾಡಿರಿ ಅಂದ್ರೆ ಚಾಟ್ ಕೂಡ ಮಾಡ್ಬೋದು ಏನೋ ನನ್ನ ಜೊತೆ ಎಲ್ಲರೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.